ಲಕ್ಷ್ಮಿ, ಲಕ್ಷ್ಮಿ, ಓ ಸರಿಯಾಗಿ ಮಾಡೋಳೆ. ಅಲ್ಲ, ಒತ್ತು ಮುಂಚೆ ಹೆದಳು ಅಂತ ಹೇಳಿನಿ, ಇನ್ನು ಹೇಳಿದ್ರೆ ಹಿಂಗೆ ಕೊರಕೆ ಹೊಡಿತಾ ಕೂತಾಳಲ್ಲ. ಲಕ್ಷ್ಮಿ, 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 ಅಲ್ಲ ಏಳು ಸೋನ್ಬಿಟ್ಟು ಮನೆ ಕಂಡ್ರೆ ಇವಳೆ ಎದ್ದಿಲ್ವಲ್ಲ. ಲಕ್ಷ್ಮಿ ಅತ್ತೆ, ಇಷ್ಟು ಜಲ್ದಿ ಎದ್ಬಿಟ್ಟಿದ್ದೀರಿ? ಅವ್ವ ತಾಯಿ, ಇಲ್ಲ ಪೂಜೆಗೆ ಹೋಗೋದು ಬೇಡವಾ? ಇನ್ನು ಎಷ್ಟೊತ್ತು ಮಲಗಿದ್ದೀನಿ ನೀನು? ಎದ್ದು ನಡಿ, 6 ಗಂಟೆ ಆಯಿತು, ಏಳನಿಲ್ವಾ? 4:30 5 ಗಂಟೆಗೆಲ್ಲ ಎದ್ದು ಬಿಡು ಅಂತ ನಾನು ಎದ್ದೇಳಿಸು ಅಂತ ಹೇಳಿನಿ, ನೀನು ನೋಡ್ರಿ ಹಿಂಗೆ ಬಿದ್ದಿದ್ಯಲ್ಲ. ಏನ 6 ಗಂಟೆ ಆಗಿದೆ ಅದು? ಲಕ್ಷ್ಮಿ, ಬಲ್ದ ಮಗಳಿಗೆ ಎದ್ಬಿಟ್ಟು ಎದ್ಬ ಇಲ್ಲಿ. ಓ ಹಂಗೆ ಮನ್ಗಿದವಳು, ಹಂಗೆ ಎದ್ದವಳೆ. ಎಡ್ದ ಮಗಳು ಬಲ್ದ ಮಗಳು ಏನೂ ಇಲ್ಲ. ಇಲ್ಲ ನಿನ್ ಗಂಡ? ಮತ್ತೆ ಗೊತ್ತಿಲ್ಲ, ನಂಗೆ ಎಚ್ಚರನೇ ಆಗಿಲ್ಲ ಕಣತೆ. ರಾತ್ರಿ ಹೊತ್ತು ಸುಮಾರು ಹೊತ್ತು ಗಂಟೆ ನಿದ್ದೆ ಬರಲಿಲ್ಲ. ಆಮೇಲೆ ಮನೆ ಕಣ್ಣಲ್ಲ, ಅದಕ್ಕೆ ಹೇಳೋದು ಸಿ ಗೊತ್ತಾಗೋಯ್ತು. ಬರ್ತೀನಿ ಬಿಡಿ. ಸರಿ ಎದ್ದು ಬಾ ಇಲ್ಲಿ, ನಾನುವೇ ಕೊಟ್ಟ ಕಸ ಗುಡ್ಸಾಕ್ಬಿಟ್ಟು ಬಂದ್ಬಿಡ್ತೀನಿ. ಅಲ್ಲಿ ಗಂಟ ಬಾಕ್ಲು ಕಸ ಎಲ್ಲ ಗುಡ್ಸಾಕ್ಬಿಟ್ಟು ರಂಗಿಗೋಲೆ ಹಾಕ್ಬಿಟ್ಟು ನೀರು ಇಕ್ಕತ್ತರು. ಅಲ್ಲಿ ತೊಪ್ಪೆ ಗುಡ್ಡಿ ಹಾಕದೆ ಅಲ್ಲಿ ಕೊಟ್ಟ ಕಲಿ ಬಾರಿಯ ಅದೆಲ್ಲ ತುಂಬ ಕೊಟ್ಟು ಬರ್ತೀನಿ, ಗೊತ್ತಾಯ್ತದೆ. ಪೂಜೆಗೆ ಹೋಗ್ಬೇಕು. ಮತ್ತೆ ನೀರು ಉರಿಯಾಕನ? ಏನಾದ್ರೆ ಜಾಗಲೇ ಒಟ್ಟುಟ್ಟು ಹೋಗಿದ್ದ, ಅದು ನೀರು ಕಾಲ್ದವೇನೋ ನಾನು ಹೋಗಿ ನೋಡಿಲ್ಲ. ಒಂದ್ಸಲ ಹಂಗೆ ನೋಡ್ಬಿಡು, ಕೆಟ್ಟ ಕೆಟ್ಟೋಗಿರೆ ಹಸ್ಬಿಡು ಒಲೆಯ, ಇಲ್ಲಾಂದರೆ ಉರಿತದ್ರೆ ಒಂದೆರಡು ಸೌದೆ ಇಕ್ಬಿಡು. ದಪ್ಪ ದಪ್ಪಿನ ಕೊಂಟವೆ, ಅವನೇ ಒಳಗೆ ಇಕ್ಬಿಡು, ಸರಿ ಆಯ್ತದೆ, ಕಾಯ್ಕತ್ತವೆ ಜಲ್ದಿ ಜಲ್ದಿ. ಅಲ್ಲ ಅಂತಾನೆ ನನಗೆ ಇವತ್ತು ಎಚ್ಚರಣೆ ಆಗ್ಲಿಲ್ವಲ್ಲ. ನಮ್ಮ ಹೊಟ್ಟಿಯವನಾರು ಏಳಿಸ್ಬಿಟ್ಟು ಹೋಗ್ಬೇಕು ತಾನೇ. ಅವನ್ ತಾನೆ ಹೇಳಿನಿ ರಾತ್ರಿ ಎದ್ದೇಳಿಸ್ಬಿಡಿ, ನಾನು ಹೇಳಿಲ್ಲ ಅಂದರೆ ಅತ್ತೆನ ಏಳಿಸ್ಬೇಕು ಅಂತ. ಹ್ಞೂ ಅಂತಂದು ಮಾರಯ್ಯ ಅದು ಎತ್ತ ಕಡ್ದೋದ್ಲು. ಒಲೆ ಒಳೆ ಚೆನ್ನಾಗಿ ಉರಿತದೆ. ಬಾಕಿ ನೀರು ಹಾಕ್ಬಿಟ್ಟು ಬಂದ್ಬಿಟ್ಟು ಆಮೇಲೆ ನೀರು ಇಕ್ಕೊಬಿಡ್ತೀನಿ. ಇನ್ನು ಪೂಜೆ ಕೆಲಸ ಎಲ್ಲ ಒಸಿ ಇರೋದ, ತಾಳು ಹೋಯ್ತೀನಿ ಮೊದಲು. ಇನ್ನೊಂದೆರಡು ಸೌದೆ ಹಾಕಣ? ಏ ಬೇಡ ಬೇಡ, ಇಲ್ಲೇ ಉರಿತದೆ, ಆಮೇಲೆ ಬಂದ ಹಾಕ್ತೀನಿ.
ಕಸನೂ ಗುಡ್ಸಾಯ್ತು. ಇನ್ನು ಬಂದ್ಬಿಟ್ಟು ರಂಗೋಲಿ ಹಾಕ್ಬಿಟ್ಟು ಜಲ್ದಿ ಕೆಲಸ ಮುಗಿಸ್ಕೊಬಿಡ್ತೀನಿ. ಇಲ್ಲಾಂದ್ರೆ ಅತ್ತೆ ಬಂದ್ಬಿಟ್ಟು ಬೈದು ಬಿಡ್ತಾರೆ ಅಷ್ಟೇ. ರಂಗೋಲಿ ಅಂತೂ ಚೆನ್ನಾಗೇ ಬಂತು. ಪುಟ್ ಪುಟ್ಟದಾಗಿ ಚೆನ್ನಾಗದೆ ಸಾಕು. ಅತ್ತೆ ಬೈತಾರೆ, ದಿನ ಬಣ್ಣ ಹಾಕ್ತಾ ಕೂತ್ಕೋಬೇಡ, ಜಲ್ದಿ ಜಲ್ದಿ ಬಿಟ್ಬಿಟ್ಟು ಬಂದ್ಬಿಡು ಅಂತ. ಬಣ್ಣ ಹಾಕಕ್ಕೆ ಆಸೆ, ದಿನ ಬಣ್ಣ ಕೊಟ್ಬಿಡೋಕ್ಕೆ ಬೈತಾರೆ ಅತ್ತೆ. ದಿನ ಏನಕ್ಕೆ ಮಾಡಿ ಹಬ್ಬ ಹುಣ್ಣಿಮೆ ಇದ್ದಾಗ ಏನಾದ್ರು ವಿಶೇಷ ಇದ್ದಾಗ ಮಾತ್ರವ ರಂಗೋಲಿಗೆ ಬಣ್ಣ ಹಾಕೋ, ಇಲ್ಲ ಸುಮಾರಾಗಿ ಬಿಟ್ಬಿಡ್ಪ ಅಂತ. ತಡು ದೂರದಿಂದ ನೋಡ್ತೀನಿ ಅನ್ಕೊಂಡದು ರಂಗೋಲಿ. ಹ್ಞೂ ಚೆನ್ನಾಗಿ ಅದೇ. ಹ್ಞೂ ಆದರೆ ನಾನು ಚೂರು ದೊಡ್ಡದಾಗಿ ಬಿಟ್ಬಿಟ್ಟಿದ್ರೆ ಇನ್ನೂ ಚೆನ್ನಾಗಿರೋದು. ಲಕ್ಷ್ಮಿ ಲಕ್ಷ್ಮಿ, ಆಯ್ತಾ ರಂಗೋಲಿ ಬಿಟ್ಟು ಆಯ್ತಾ? ಅತ್ತೆ ಆಯ್ತು, ತಾಳಿ ಬತ್ತಾವನಿ. ಆಳೆ ಕರೆದೇ ಬಿಟ್ರಲ್ಲ, ಅಯ್ಯೋ ಸಿಕ್ಕಿಲ್ಲ ಬಿಡತ್ತಾಗೆ. ತಾಳು ಅತ್ತೆ ಕಸ ಕೊಟ್ಟು ಬರೋ ಗಂಟ ನೀರು ಇಕ್ಕೊಬಿಡ್ತೀನಿ, ಇಲ್ಲಾಂದ್ರೆ ಅದಕ್ಕೂ ಸರಿಯಾಗಿ ಉಗಿಸ್ಕೊತೀನಿ. ಇವಾಗ ಲೇಟಾಗಿ ಎದ್ದೀವಿ, ಇನ್ನು ಕೆಲಸನೂ ಜಲ್ದಿ ಮಾಡೋಕ್ಕಿಲ್ಲ, ಇನ್ನು ಉಗಿಸ್ಕೊತೀನಿ. ನೀರೊಳಗೆ ಚೆನ್ನಾಗಿ ಕಾಯ್ತವೆ, ದೂರ್ಕೊಂಡಿನಿ. ಈಗ ನೀರು ಇಕ್ಕೊಬಿಡ್ತೀನಿ, ಬಿಸಿ ಬಿಸಿ ನೀರ ಚೆನ್ನಾಗಿ ಕಾದವಲ್ಲ. ಚಳಿ ಇವತ್ತಂತೂ ಭಾರಿ ಚಳಿ ಆಯ್ತಾಗ್ತದೆ. ಅಲ್ಲ ಸೀರೆ ಥರದ ಮರ್ತ್ಕೊಬಿಟ್ಟೆ. ಏನು ಮಾಡೋಣ ಈಗ ಹೋಗಕ್ಕೆ? ನಾಗರಾಜ ಅಟ್ಕಿಟ್ಟಿಲ್ಲ ಇದ್ದಾನ ಏನೋ ಕಾಣೆ ಗೊತ್ತಿಲ್ಲ. ನೋಡ್ತೀನಿ ತಾಳಿ, ಬೊಕ್ಕ ನೋಡ್ತೀನಿ. ನಾಗರಾಜ ಇಲ್ಲ ಅಂದರೆ ಹಾಗೆ ಹೋಗ್ತೈತದೆ, ಯಾರೂ ಇಲ್ಲ. ಲಕ್ಷ್ಮಿ ನೀರು ಕಂಡಾಯ್ತವ? ಉಂಕನತ್ತೆ ನೀರು ಕಂಡಾಯ್ತು, ಬಟ್ಟೆ ಸುತ್ಕೊತಾವನಿ. ಹೋಗಿ ನೀವು ನೀರು ಬಂದ್ಬಿಡಿ, ಪೂಜೆಗೆಲ್ಲ ರೆಡಿ ಮಾಡಿರ್ತೀನಿ, ಬಂದು ಪೂಜೆ ಮಾಡೋದಾಯ್ತದೆ. ಸರಿ, ನನ್ನ ಕೈಗೆ ನಿಂತ್ಕೋಬೇಡ, ಪೂಜೆ ಗೀಜೆ ಮಾಡ್ತಾರು, ಬಂದು ನಾನುವೇ ಗಂಧದ ಕಡಿ ಬೆಳಗ್ತೀನಿ ಆಯ್ತಾ? ಹ್ಞೂ ಸರಿ ಕತ್ ಹೋಗಿ ಜಲ್ದಿ ಉಯ್ಕಡಿ. ಇನ್ನುವೇ ನಾಗರಾಜ ಉಯ್ಕೋಬೇಕು, ನಿಮ್ಮ ಮಗ ಉಯ್ಕೋಬೇಕು, ಇನ್ನುವೇ ಇಬ್ರು ಉಯ್ಕೋಬೇಕಲ್ಲ, ಹೋಗಿ. ಹ್ಞೂ ಸರಿ ಸರಿ ತಾಳು.
ಪೂಜೆ ಸಾಮಾನೆಲ್ಲವ ನೆನೆ ನೀರು ಇಕ್ಕೊಂಡು ತೊಳೆದು ಮಡಗಿದೆ. ಈಗ ಒಂದ್ಸಲಿ ನೀರು ಇಟ್ಕೊಂಡಿನಲ್ಲ, ಮನೆ ನೀರೆಲ್ಲ ಹೆಚ್ಚು ಹುಣಸೆ ಹಣ್ಣು ತೊಳ್ಕೊತೀನಿ. ಇವತ್ತೇನು ಜಾಸ್ತಿ ಅಷ್ಟು ಕೆಲಸ ಬೀಳಕ್ಕಿಲ್ಲ. ಫೋಟೋ ಒರೆಸ್ಬಿಟ್ಟು ಫೋಟೋಕ್ಕೆಲ್ಲವ ಅರ್ಶಿನ ಕುಂಕುಮ ಇಟ್ಬಿಟ್ಟು ಒಗ್ಗು ಹೂ ಕುಯ್ಕೊ ಬರಬೇಕು. ಹೂ ಕುಯ್ಕೊ ಬಂದ್ಬಿಟ್ಟು ಹೂ ಮುಡಿಸ್ಬಿಟ್ಟು ಧೂಪ ಗೀಪ ಎಲ್ಲ ಹಾಕ್ಬಿಟ್ಟು ಪೂಜೆ ಮಾಡಿಬಿಟ್ಟು ಅತ್ತೆ ಬರೋ ಗಂಟ ಅತ್ತೆ ಒಂದು ಸ್ವಲ್ಪ ಬಂದ್ಬಿಟ್ಟು ಪೂಜೆ ಮಾಡಿಬಿಡ್ತದೆ. ದೇವರೇ ಲಕ್ಷ್ಮೀ, ಚಾಮುಂಡೇಶ್ವರಿ, ಸರಸ್ವತಿ, ಗಣಪತಿ, ಇರೋ ದೇವರೆಲ್ಲ ಒಳ್ಳೇದು ಮಾಡಪ್ಪ. ಎಲ್ಲರಿಗೂ ಒಳ್ಳೇದು ಮಾಡಿ, ಒಳ್ಳೆ ಆರೋಗ್ಯ, ಆಯಸ್ಸು, ಸುಖ, ಸಂತೋಷ, ನೆಮ್ಮದಿ ಎಲ್ಲನೂ ಕೊಟ್ಟು ನೂರು ಕಾಲ ಚೆನ್ನಾಗಿರಂಗೆ ಮಾಡಪ್ಪ ದೇವರೇ. ಎಲ್ಲರಿಗೂ ಒಳ್ಳೇದು ಮಾಡು. ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ, ಕಮಲಿನಿ ಕರ ಮುಗಿವೆ ಬಾಮ್ಮ, ಪೂಜೆಯ ಸ್ವೀಕರಿಸಿ ದಯ ಮಾಡಿಸಮ್ಮ. ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಕಾವೇರಿ ನೀರ ಅಭಿಷೇಕಕ್ಕಾಗಿ ನಿನಗಾಗಿ ನಾ ತಂದೆ ನಮ್ಮ, ಕಂಪನ್ನು ಚೆಲ್ಲೋ ಸುಮರಾಸಿಯಿಂದ ಹೂಮಾಲೆ ಕಟ್ಟಿರುವೆ ನಮ್ಮ. ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲ ತುಂಬುವಂತೆ, ನಲಿಯುತ್ತಾ ಕುಣಿಯುತ್ತಾ ಒಲಿದು ಬಾ ನಮ್ಮ ಮನೆಗೆ ಬಾ. ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಶ್ರೀದೇವಿ ಬಾಮ್ಮ, ಧನಲಕ್ಷ್ಮಿ ಬಾಮ್ಮ, ಮನೆಯನ್ನು ಬೆಳಕಾಗಿ ಮಾಡು. ದಯ ತೋರಿ ಬಂದು ಮನದಲ್ಲಿ ನಿಂತು ಸಂತೋಷ ಸೌಭಾಗ್ಯ ನೀಡು. ಸ್ಥಿರವಾಗಿ ಬಂದಿಲ್ಲಿ ನೆಲೆಸು ತಾಯಿ ವರ ಮಹಾಲಕ್ಷ್ಮಿ ಹರಸು. ಕರವನು ಮುಗಿಯುವೆ ಆರತಿ ಈಗ ಬೆಳಗುವೆ. ಅತ್ತೆ ಯಾವಾಗ ಬಂದ್ರಿ? ನೀರಿಕ ಬಂದಲ್ಲ ತಾಳು, ದೇವ್ರ ಕೈ ಮುಖ ಹೋಗೋದನ್ಕ ಬಂದ. ಇಲ್ಲೇ ಪೂಜೆ ಮಾಡ್ತಾ ಆಟ ಹೇಳ್ತಾ ಕೂತಿದ್ದಲ್ಲ, ಕೂತ್ಕೊಂಡೆ. ನೀನು ನೋಡಿದ್ರೆ ಮಹಾಲಕ್ಷ್ಮಿ ನೋಡ್ದಂಗೆ ಆಯಿತು. ಕೆನೆಗೆ ಅರ್ಶಿನ ಹಾಕೊಂಡು ಬೈತಾರೆ ಕುಂಕುಮ ಇಟ್ಕೊಂಡು ಹಣೆ ತುಂಬ ನಾಮ ಇಟ್ಕೊಂಡಿದ್ದೀಯಲ್ಲ, ಭಾರಿ ಚೆನ್ನಾಗಿ ಕಾಣ್ತಿದೆ.
ಅವ್ವ, ಬರೀ ಪೂಜೆನೆ ಮಾಡ್ತಾ ಕೂತ್ಕೊಬಿಟ್ರೆ ಹೊಲ್ಕೆ ಯಾವಾಗ ಹೋಗೋದು? ಅದನ್ನೆಲ್ಲ ಪೂಜೆ ಎಲ್ಲ ಮಾಡಬೇಕು, ಇನ್ನೂ ಎಷ್ಟು ಕೆಲಸ ಇರೋದು ಬನ್ನಿ. ಅಲ್ಲ, ಎಷ್ಟು ಕೆಲಸ ಇರೋದು? ಮೊದಲು ಪೂಜೆ ಎಲ್ಲ ಮಾಡಬೇಕು, ಪೊರೆ ಎಲ್ಲ ಮಾಡಬೇಕು, ಇನ್ನು ಸಾಮಾನ್ಯ ತಗೋಬೇಕು. ನೀವು ಇನ್ನೂ ಇಲ್ಲೇ ಕೂತಿದ್ರೆ.
ಆಯ್ತು ಬಾ, ಪೂಜೆ ಮುಗಿದ್ರೆ ಎಲ್ಲ ಕೆಲಸ ಮುಗೀತು. ಈಗ ರೆಡಿ ಆಗ್ಬಿಟ್ಟು ಹೊಲ್ಕೆ ಹೋಗೋದೆಯಾ? ಬನ್ನಿ ಪೂಜೆ ಮಾಡ್ಬಿಡಿ ಬನ್ನಿ.
ಏನವ ನೀವು ಸ್ವಂತ ಪೂಜಾರಿ ರೆಡಿ ಆಗ್ಬಿಟ್ಟವಳೆ?
ಹ್ಞೂ ನೋಡತ್ತೆ ನೋಡಿ, ಪೂಜಾರಿ ಅನ್ಕೊಂಡಾರಂತೆ. ಪೂಜಾರಿಗೂ ನನಗೂ ಏನು ವ್ಯತ್ಯಾಸನೇ ಇಲ್ಲ.
ಓ ಬಿಡು ಬಿಡು, ನೀನು ಯಾವತ್ತಿದ್ರು ಬರೀ ಜಾತ್ರೆ ಹೆಂಗೆ ರೆಡಿ ಆಯ್ತಿದಿ.
ಸುಮ್ಮನೆ ಹೋಗು, ಇಲ್ಲವೇ ಅದು ಇದು ಒಂದೇ ಐತಿಲ್ವಾ ನಾಗರಾಜ?
ಏನಮ್ಮ?
ಅದೇ ಹೋಗಿ ರೆಡಿ ಮಾಡ್ಕೊಡಿ, ಸಾಮಾನೆಲ್ಲನೂ ಎತ್ತಿ ಗಾಡಿ ತುಂಬ್ಕಡೆ ನಡೀರಿ. ಇನ್ಯಾವಾಗ ರೆಡಿ ಆಗೋದು?
ನೀನು ಯಾವ ಏನು ಎತ್ತ ಅಂತ ಹೇಳ್ಬಿಟ್ರೆ ನಾನು ತುಂಬ್ಕತೀನಿ, ನೀವು ನೋಡಿ ಇಲ್ಲೇ ಕೂತಿದ್ದೀರಲ್ಲ.
ಬರ್ತೀನಿ ನಡಿ, ಗಾಡಿ ತೊಳೆದಿರ್ತಾನೆ.
ಉಂಕನಮ್ಮ ಗಾಡಿ ಎಲ್ಲ ತೊಳೆದಿವಿ.
ನಾಗರಾಜ ಹ್ಞೂ ಸರಿ ನಡಿ ಬರ್ತೀನಿ. ಲಕ್ಷ್ಮಿ, ಅದೇ ಪ್ರಸಾದಕ್ಕೆ ಅವಲಕ್ಕಿ ಮಾಡಿ ಅಂದ್ರೆ ಸಿಹಿ ಅವಲಕ್ಕಿ ಎಲ್ಲಿ ಮಾಡಿದ್ದಿ? ಅದೇ ನೋಡಿ ಅಲ್ಲೇ ಹಿಂದೆ ಬಟ್ಲಾಕ್ ಮಾಡಿದ್ದೀನಲ್ಲ. ಸರಿ ಸರಿ, ಇವರಿಬ್ರು ಕೊಟ್ಬಿಡ್ತೀನಿ ಕಲ್ಲಿ ಹೋಗಕ್ಕಾಯ್ತದೆ.
ಹೋಗೋ, ಅಲ್ಲೇನೋ ಪ್ರಸಾದ ಮಾಡಕ್ಕಿಲ್ವಾ? ಆ ಮೊದಲು ಒಲೆ ಪೂಜೆ ಮಾಡ್ಬಿಡ್ತಾನೆ, ಆಮೇಲೆ ಪರಸುರು ಮಾಡೋದು.
ಮಾಡಕ್ಕಾಯ್ತದ ಅಲ್ಲವೇ, ಅಲ್ಲೇನಾರು ಪಾಯಸ ಏನಾರು ಮಾಡಕ್ಕಾಯ್ತದ ನಡೀರಿ. ಅಲ್ಲಿ ಪೂಜೆಗೆ ಇರ್ಲಿ ಅಂದ್ಬಿಟ್ಟು ಸಿಹಿ ಅವಲಕ್ಕಿ ಮಾಡೀನಿ.
ಸರಿ ಬಾ ಜಲ್ದಿ ಹೋಗೋ ಬವ್ವ. ನಾಗರಾಜ ಬಾ, ಸಾಮಾನೆಲ್ಲ ಇತ್ತು ಹಾಕತ್ತಾರದ.
ಅಲ್ಲ ಎಲ್ಲಿಗೆ ಹೋದಿರಿ? ಅಷ್ಟಾದ್ರೂ ಇಡೀ ಪ್ರಸಾದ ತಿನ್ಕೊ ಹೋಗಿರಿ. ನಾಗರಾಜ ಇರು.
ಅವ್ವ, ಬೇಗ ಬೇಗ ತಿನ್ಕೋ ಹೋಗಕ್ಕಾಯ್ತದೆ, ಒತ್ತಾಯ್ತದೆ.
ಸರಿ ತಿನ್ನು, ದೇವ್ರ ಪ್ರಸಾದ ಕತೆ ಅಚ್ಚುಕಟ್ಟಾಗಿ ಕೂತ್ಕೊ ತಿನ್ನು, ಹೋಗಕ್ಕಾಯ್ತದೆ. ಹಿಂಗೆಲ್ಲ ಹಾಡದ ಇವತ್ತಾದ್ರೂ ಸಿಕ್ಕಿಲ್ಲ, ಮಾಡ್ಕೊ ಬರಕಾಯ್ತದೆ. ಅವಲಕ್ಕಿ ಹೆಂಗಿದೋ, ಸಿಹಿ ಅವಲಕ್ಕಿ ಚೆನ್ನಾಗಿದದ? ಪ್ರಸಾದವ ಚಂದ ಅಂದ ನೋಡ್ಬಾರ್ದು, ಸುಮ್ಮ ತಿನ್ಬೇಕು, ತಿನ್ನು.
ಅಮ್ಮ, ಎತ್ತುಗಳಿಗೆ ಏನೇನು ಹಾಕಬೇಕು? ಏನೇನು ರೆಡಿ ಮಾಡಿ ಮಡಗಿದಿ?
ಅದೇ ಕಲೆ ಈಗ ಹೋಗು, ಅಲ್ಲಿ ಹೊಸಿ ಅಕ್ಕಿ ಅದೇ ಒಂದು 10 ಸೇರು ಅಕ್ಕಿ ಮಡಗೀನಿ.
ಅಲ್ಲ ಕಣಮ್ಮ, ಅದು ಸೇರ್ಬೇಕಾ?
ಅದರಲ್ಲಿ ಒಂದು 5 ಸೇರು ತಕೋ ಹೋಗು. ಅಲ್ಲಿ ಸಾಂಬಾರು ದುಡಿ ಮಡಗೀನಿ ಹೊಸಿ, ಅದು ಬತ್ತಾಳೆ ನಿಮ್ಮ ಚಿಕ್ಕವ್ವ, ಅಲ್ಲಿ ಹಾಕಿ ಮಾಡ್ಕೊಳ್ಳೆ, ಯಾವುದಂತ ತೋರಿಸ್ತಾಳೆ, ಎತ್ಕೊಂಡು ಗಾಡಿ ಮುಡಿಕೊಬಿಡಿ. ಆಮೇಲೆ ಅದೇ ಅದು ಇದು ಸಾಮಾನು ಬೇಕಲ್ಲ, ಎಣ್ಣೆ ಪಣ್ಣೆ ಅದು ಇದು ಎಲ್ಲನೂ ಎತ್ ಮಾಡಿ ಕಟ್ಟಿ ಮಡಗಿ ಒಂದು ಚೀಲಕ್ಕೆ, ಅದ ಎತ್ಕೊಂಡು ಗಾಡಿ ಮೇಲೆ ಹಾಕ ಹೊಂಟೋಗಿ. ಆಮೇಲೆ ನೀರು ಮುಖ್ಯವಾಗಿ ಸಾಮಾನು ಮಡ್ಬಿಟ್ಟು ಬರ್ತಿದ್ದೀರಲ್ಲ, ಆಗ ಮುಖ್ಯವಾಗಿ ನೀರು ತಂದು ಮಡಗಿ, ಒಂದು 5-6 ಚೋರಿಗೆ ನೀರು.
ಅಮ್ಮ, ಅದು ಯಾತಿಗೆ ಅಷ್ಟು ಕಷ್ಟ? ಪಕ್ಕದಲ್ಲೇ ಯಾಕೆ ಅವಲೇ ಇಲ್ವಾ? ಅಲ್ಲೇ ತಗೊಂಡ್ರಾಯ್ಕಿಲ್ವಾ?
ಹ್ಞೂ ಸರಿ ಕಣ್ ತಕೋ, ಅಲ್ಲೇ ಬೇಕಾದ್ರೆ ತಗೊಳಕಾಯ್ತದೆ. ಇರಲಿ ಒಂದು ಚೋರಿಗೆ ತಗೊಂಡೋಗಿ ಕುಡಿಯೋಕೆ ಮಾಡೋಕ್ಕೆ. ಐಕ್ಳು ಪೈಕ್ಳು ಬಂದರೆ ಕಾಳು ನೀರು ಕುಡಿಯೋಕಿಲ್ಲ, ಅದಕ್ಕೆ ನಾವೇನು ಯಾವ ನೀರಾದ್ರೂ ಸಿಕ್ಕಿಲ್ಲ ಕುಡ್ಕೋತೀವಿ. ಐಕ್ಳು ಪೈಕ್ಳು ಬರ್ತಾವೆ ಊಟಕ್ಕೆಲ್ಲ ಕರಿತೀವಲ್ಲ, ಅವು ನೀರು ಪರು ಕುಡಿಯೋಕ್ಕೆ ಬೇಕಾಯ್ತದೆ ಆಯಿತಾ. ಆಮೇಲೆ ಚೌರಿಗೆ ತಕೋಗಿ ನೀರು ತುಂಬ್ಕೊಳಕ್ಕೆ ಬೇಕಲ್ಲ. ಆಮೇಲೆ ಚೊಂಬು ತಪ್ಪಲೆಗಳು, ಈ ಎಲೆ ಏನು ಬೇಡ, ತಟ್ಟೆ ಗಿಟ್ಟೆ ಏನು ಬೇಡ, ಎಲೆ ಯಾವಲ್ಲ ಅಲ್ಲೆಯ ಎಲೆ ಕುಯ್ಕೊಳ್ಳೋದ ಬಾಳೆ ಗಿಡದಲೆಯ.
ಆಮೇಲೆ ಒಂದೆರಡು ಲೋಟ ಲಕ್ಷ್ಮಿ, ಒಂದೆರಡು ಲೋಟ ಕಳಿಸ್ಬಿಡು. ಆಮೇಲೆ ಪಾತ್ರೆ, ಆಮೇಲೆ ಸೌದೆ ಸೌದೆ ಬೇಕಲ್ಲ, ಮರ್ತಿರ್ತು ಬಿಟ್ಟು ಹೋಗ್ಬಿಟ್ಟು ಅಲ್ಲಿ ಒಲೆ ಹಾಕಬೇಕು, ಒಲೆ ಪೂಜೆ ಮಾಡಬೇಕು, ಇನ್ನು ಕೆಲಸ ಎಲ್ಲ ಅವೇ, ಅದನ್ನೆಲ್ಲ ಮುಗಿಸ್ಬೇಕು ಆಯಿತಾ? ಪ್ರಸಾದ ತಿನ್ಕೊಂಡು ಈಗ ಬಾಕಿ ಮನೇಲೆಲ್ಲ ಪೂಜೆ ಎಲ್ಲ ಆಗದೆ, ಮನೇಲಿ ಏನು ತಂಟೆ ಇಲ್ಲ. ಕರ್ದ ಕಮ್ಲಿನ?
ಆವತ್ತೇ ಕರೆದಿದ್ವಲ್ಲ ಚಿಕ್ಕವನ್ನ ಅಷ್ಟೇ, ಈಗ ಹೋಗೋದು ಕರ್ಬಿಟ್ಟು ಹೋಯ್ತೀನಿ.
ಮರ್ತ್ಕಿಟ್ಬಿಟ್ಟು ಬೇಜಾರು ಮಾಡ್ಕೊಬಿಡ್ತಾಳೆ ಕಮ್ಲಿ ಕರಿ. ಲಕ್ಷ್ಮಿ ಮತ್ತೆ ಹೇಳಿ. ಅದೇ ಕಣ್ ಲಕ್ಷ್ಮಿ, ಅಕ್ಕಪಕ್ಕದಲ್ಲಿ ಯಾರನ್ನಾರು ಕರೆದಿರಿ ಹಂಗಿದ್ರೆ ಕರಿ. ಸೋಬ ಗೀಬ ಅವ್ರನ್ನ ಯಾರನ್ನಾರು ಕರೆಯೋದಿದ್ರೆ ಐಕ್ಳು ಮಕ್ಕಳನ್ನೆಲ್ಲ ಕರಿ. ಇಲ್ಲ ನಾಗಜ, ನಿಂಗೆ ಗೊತ್ತಲ್ಲ, ಏನೋ ಫ್ರೆಂಡ್ ಗಿಂಟ್ಗಳಿರ್ತಾರಲ್ಲ, ಕರೆಯಂಗಿದ್ರೆ ಕರೀಲ್ಲ ಊಟಕ್ಕೆ. ಆಮೇಲೆ ಬರ್ತಾರಲ್ಲ ಅವ್ರಿಗೆ ಪರಗಿರೆಲ್ಲ ಆದಮೇಲೆ ಊಟಕ್ಕೆ ಕೊಡೋದ ಪೂಜೆ ಎಲ್ಲ ಆದಮೇಲೆ ಕರೆದು ಬಿಡು. ಎಷ್ಟು ದಿವಸದಿಂದ ಮಾಡಬೇಕು ಅಂದ್ಕೊಂಡಿದ್ದು, ಅದಕ್ಕೆ ಮಾಡಬೇಕು ಅಂದ್ಕೊಂಡು ಯಾವುದು ಯಾಕೋ ಹೊರದಿರ್ಲಿಲ್ಲ. ಈ ಸಲ ಏನೋ ಮಾಡಂತ ಅಲ್ಲಿ ತೋರದೆ ಅಚ್ಚುಕಟ್ಟಾಗಿ ಮಾಡ್ಬಿಡಕ್ಕಾಯ್ತದೆ. ಅಲ್ಲ, ಫೋನ್ ಮಾಡಿ ನಿನ್ನ ಇರ್ತಿ ಮನೇಲಿ ಕರಿಯನ್ನಲ್ಲ ಕರ್ದ.
ನಮ್ಮ ದೇವಿಗೆ ಫೋನ್ ಮಾಡಿದ್ನಲ್ಲ, ಆಗ ಕರೆದೆ. ಅವರು ಐಕ್ಳು ಮಕ್ಕಳು ನೋಡ್ಕೊಳಕ್ಕೆ ಯಾರೂ ಇಲ್ಲ, ನೋಡ್ತೀವಿ ಆದರೆ ಬರ್ತೀವಿ, ಗ್ಯಾರಂಟಿ ಇಲ್ಲ ಅಂತಂದರು.
ಓ ನೋಡಕ್ಕಾಯ್ತದ ಬಿಡು, ಇನ್ನೇನು ಮಾಡೋಕ್ಕಾಗೋದು? ಎರಡು ಐಕ್ಲಲ್ವಾ, ಅವರು ನೋಡ್ಕೋಬೇಕು. ಕರಿ ಅಂತ ಕರೆದಿದ್ದಾನೆ, ಹೋಗ್ಲಿ ಅವ್ರ ಅಣ್ಣನಾರು ಕರಿವೆ.
ಎಲ್ಲರನ್ನೂ ಕರೆದೆ, ಅವರು ನೋಡ್ತೀವಿ ಆದರೆ ಪುರ್ಗಿರ್ಸೋದಾದರೆ ಬರ್ತೀನಿ ಅಂತ ಹೇಳವ್ರೆ.
ಆಮೇಲೆ ಇನ್ನೊಂದು ಸ್ವಲ್ಪ ಫೋನ್ ಮಾಡಿಬಿಡು, ಇನ್ನೇನೋ ಅಡುಗೆ ಆಯ್ತದೆ ನನಗೆ, ಹೊಸಿ ಫೋನ್ ಮಾಡು ಅವ್ರಿಗೂ ನೋಡದ. ಬಂದ್ಗಿಂದ್ರೆ ಊಟ ಮಾಡ್ಕೊಂಡು ಹೋಗ್ಲಿ ಆಯಿತಾ? ಬೇಗ ಬೇಗ ತಿನ್ಕೊಳ್ಳಿ, ಮತ್ತೆ ಗೊತ್ತಾಯ್ತದೆ. ಲಕ್ಷ್ಮಿ, ನೀನು ಒಲೆಗೆ ಪೂಜೆ ಮಾಡಬೇಕು, ಅಲ್ಲಿಗೆ ಹೊಲಕ್ಕೆ ಆಮೇಲೆ ಒಲೆಗೆಲ್ಲ ಪೂಜೆ ಮಾಡಬೇಕು. ಅದಕ್ಕೆ ಏನಾದ್ರು ಸಿಹಿ ಮಾಡಬೇಕು ಪೂಜೆಗೆ. ಆಮೇಲೆ ಸಿಹಿ ಮಾಡೋಕ್ಕೆ ಏನೇನೋ ಪದಾರ್ಥ ಬೇಕು ಎಲ್ಲನೂ ರೆಡಿ ಮಾಡ್ಕೊಬಿಡು, ಮರ್ತುಬಿಟ್ಟು. ಆಮೇಲೆ ಅತ್ತೆ ಅದಿಲ್ಲ ಇದಿಲ್ಲ ಅಂತ ಅನ್ಬೇಡ. ಬೆಂಕಿ ಪೊಟ್ಟಣ, ಕರ್ಪೂರ, ಗಂಧ ಕಡ್ಡಿ, ಪ್ರತಿಯೊಂದು ಸಾಮಾನು ತಕೋ, ಹೂವು, ಆಮೇಲೆ ಎಲೆ ಅಡಿಕೆ ಎಲ್ಲನೂ, ಬಾಳೆಹಣ್ಣು, ತೆಂಗಿನಕಾಯಿ ಎಲ್ಲ ತಕೋ ಆಯ್ತಾ? ಮನೇಲಿ ಹೆಂಗೆ ಅಚ್ಚುಕಟ್ಟಾಗಿ ಮಾಡಿದ್ದಿ ಹಂಗೆ ಅಲ್ಲೂ ಮಾಡ್ಕೊ ಬಂದ್ಬಿಡಕ್ಕಾಯ್ತದೆ. ಏನಂದಿ? ಸರಿ ಕಣ್ ತಕೊಳ್ಳಿ, ನೀವು ಹೇಳ್ದಂಗೆ ಎಲ್ಲನೂ ರೆಡಿ ಮಾಡ್ಕೊಂಡು ಮಡಿಕೊಂಡಿನಿ. ಇವತ್ತು ಇಷ್ಟು ಜಲ್ದಿ ಪೂಜೆ ಎಲ್ಲಿ ಮುಗ್ತಿತ್ತು? ನೆನ್ನೆ ನೀರು ಇಟ್ಕೊಂಡು ದೇವ್ರ ಸಾಮಾನೆಲ್ಲ ಬೆಳೆ ಮಡಗಿದೆ. ಈಗ ಅವನ ಹುಣಸೆ ಹುಳಿ ಹಾಕೊಂಡು ತೊಳ್ಕೊಂಡೆ, ಇಲ್ಲಾಂದ್ರೆ ಅವನ ಬಿಡೋಗ್ತಾ ಕೂತಿದ್ರೆ ಇಷ್ಟು ಜಲ್ದಿ ಆಯ್ತಿತ್ತಾ, ಗೊತ್ತಾಗ್ಬಿಡೋದು. ಸರಿ ತಕೊಳ್ಳಿ. ಮನು,
ಏನಾಯ್ತು ಪೂಜಾ, ಯಾಕೆ ಸಪ್ಪಿದ್ದಿ?
ಮನು ನೆನ್ನೆಯಿಂದ ಓಸಿ ಫೋನ್ ಮಾಡ್ತಿದ್ದಾನ, ಎಲ್ಲಿಗೆ ಹೋಗಿದ್ದೆ ನೀನು? ತೆಗಿದಾನೆ ಮೆಸೇಜ್ ಎಲ್ಲ ಮಾಡಿವ್ನಿ, ಒಂದು ರಿಪ್ಲೈ ಇಲ್ಲ ಏನೂ ಇಲ್ಲ, ಎಲ್ಲಿದ್ದಿ ನೀನು?
ಏ ಅದ ನಿಮ್ಮ ಫ್ರೆಂಡೆಲ್ಲ ಟೂರ್ ಕೊಟ್ಟೋಗಿದ್ದು, ಅದಕ್ಕೆ ಕತೆ. ಏನಾಯ್ತು?
ಹ್ಞೂ, ನೀನು ಟೂರ್ಗೆ ಹೋಗಿ ಸುತ್ತಾಡ್ಕೊಂಡು ಮಜಾ ಮಾಡ್ಕೊಂಡು ನಿಂತಿರು ನೀನು. ಇಲ್ಲಿ ನಮ್ಮವ್ವ ಗಂಡವ್ರನ್ನ ಬೇಡ ಬೇಡ ಅಂತ ಕರ್ಕೊ ಬಂದ್ಬಿಟ್ಟು ಗಂಡು ನೋಡಕ್ ಬಂದಿದ್ದು ಗೊತ್ತಾ?
ಏ ಏನು ಮಾತಾಡ್ತಿದ್ದಿ ನೀನು? ಹೇಳುವೆ ಬೇಡ, ನಾನು ಈಗಲೇ ಮದುವೆ ಐತಿಲ್ಲ ಅಂದ್ಬಿಟ್ಟು ಹಿಂಗಂತ ಕೂತಿದ್ದಿಲ್ಲ ಯಾಕೆ ಪೂಜಾ? ಬರಕ್ ಬಿಡ್ಬೇಡ ಗಂಡ್ಗಿಂಡ.
ಏನು ಮಾತಾಡ್ತಿದ್ದಿ ನೀನು? ಅವ್ವ ಬೇಡ ಬೇಡ ಅಂದ್ರೆ ಗಂಡು ನೋಡ್ಕೊ ಹೋಯ್ತು ಗೊತ್ತಾ?
ಅಲ್ಲ, ನಾನು ಪ್ರೀತಿಸ್ಬಿಟ್ಟು ಹೆಂಗೆ ನೋಡಕ್ಬಿಟ್ಟೆ ನೀನು?
ಇನ್ನೇದಕ್ಕೆ ಫೋನ್ ಮಾಡಿದ್ದು ನಾನು? ನನ್ನ ಕಷ್ಟ ನಿನಗೆ ಗೊತ್ತಾ? ಇಲ್ಲ ಹತ್ರು ಇಲ್ಲ, ಕರೆದ್ರು ಇಲ್ಲ, ಏನೂ ಇಲ್ಲ. ಈಗ ನಾನು ಏನು ಮಾಡನೆ? ಅವ್ವ ಎಲ್ಲನೂ ಒಪ್ಕೊಂಡವಳೆ, ಮದುವೆ ಮಾಡ್ತೀನಿ ಅಂತಲೂ ಒಪ್ಕೊಂಡವಳೆ.
ಹಿಂಗೆ ಮದ್ಗಿದ್ವಿ ಅಂದ್ರೆ ಮತ್ತೆ ನಾನು ಬದುಕಿಲ್ಲ, ನಾನು ಸತ್ತೋಗ್ಬಿಡ್ತೀನಿ ಅಷ್ಟೇ. ನೀನು ಇಲ್ಲ ಅಂದ್ರೆ ನಾನು ಬದುಕಕ್ಕಾಯ್ತಿಲ್ಲ. ಏನು ಮಾತಾಡ್ತಿದ್ದಿ ನೀನು?
ನಾನೇನು ಮದುವೆ ಅದನು, ನನ್ನ ಮದುವೆ ಆಯ್ಕಿಲ್ಲ ಇವನ್ನ, ನಂಗೆ ಚೂರು ಇಷ್ಟ ಇಲ್ಲ. ನಾನು ಗಂಡಂಗಿರೋದಂತ ಮಕನು ನೋಡಿಲ್ಲ, ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ಯಲ್ಲ ನೀನು. ನನ್ನ ಮದುವೆ ಅದೇ ಆಯ್ಕಿಲ್ವ ನೀನು ಅಷ್ಟೇಳು.
ಸರಿ, ನಿಮ್ಮ ಮೊಬೈಲ್ ಐತಿ ಈಗ?
ಅವ್ವ ಇದ್ದಿದ್ರೆ ಫೋನ್ ಮಾಡ್ತಿದ್ದ, ಅವ್ವ ಎಲ್ಲ ಹಾಲು ಇಸ್ಕೊಬರಕ್ಕೆ ಹೋಗೋದು, ಅದಕ್ಕೆ ಫೋನಲ್ಲಿ ಮಾತಾಡ್ತಿರೋದು ನಾನು.
ನೀನು ಬಂದು ನಾನು ಕರ್ಕೋಬೋದಿ ಕರ್ಕೋಯ್ತಿಲ್ವ ಹೇಳು, ಬಂದು ಮಾತಾಡು ಬಾ. ಬರೀ ಪ್ರೀತಿಸ್ತೀನಿ ಪ್ರೀತಿಸ್ತೀನಿ ಅಂತ ಬಾಯಿ ಮಾತಲ್ಲಿ ಹೇಳಿದ್ರೆ ಸಾಕಾಯ್ತಿಲ್ಲ ಕಣ್ಮನು. ನೀನು ಬಂದು ಮಾತಾಡು ಬಾ ಅಪ್ಪು ಜೊತೆಲಿ ನೀನು.
ಮಾತಾಡೋದಿಲ್ಲ ಬತ್ತು, ಮಾತಾಡಿದ್ರೆ ಒಪ್ಪರ.
ಒಪ್ಪಕ್ಕಿಲ್ಲ ಅಂತ ಏನು ಮಾಡಿ?
ಏ ಏನಾರು ಆಮೇಲೆ ಮಾಡೋಕ್ಕಾಯ್ತದೆ, ಮದ್ಗಿದ್ದಾಗ ಒಪ್ಕೊಳಕ್ ಹೋಗ್ಬೇಡ, ಆಮೇಲೆ ನಾನು ಸತ್ತೋಗ್ಬಿಡ್ತೀನಿ ಅಷ್ಟೇ.
ಅದಕ್ಕೆ ಸಾಯ್ತೀನಿ ಅಂತ ಅನ್ಬೇಡ. ನೀ ಸತ್ತದ್ಮೇಲೆ ನಾನೇನು ಮಾಡಕ್ ಬದುಕನೆ? ನಾನು ಬದುಕಕ್ಕಿಲ್ಲ, ನಾನು ಸತ್ತೋಗ್ಬಿಡ್ತೀನಿ. ನಿನಗಿಂತ ಮೊದಲು ನಾನೇ ಸತ್ತೋಗ್ಬಿಡ್ತೀನಿ. ನಮ್ಮ ಅವ್ವ ಮದ್ಗಿದ್ಮ್ಯಾಗ ಏನಾರು ಮಾಡಕ್ಕೆ ಏನಾರು ಓಡಾಡಿದ್ರೆ ನಾನು ಸತ್ತೇ ಹೋಯ್ತೀನಿ, ನಾನು ಬದುಕಕ್ಕಿಲ್ಲ ಮನು. ನಾನು ಎಷ್ಟೇ ಹೇಳಿದ್ರು ಯಾರು ಹೇಳಿದ ಮಾತನ್ನು ಕೇಳ್ತಿಲ್ಲ, ಏನು ಕೇಳ್ತಾ ಇಲ್ಲ. ಎಲ್ಲರೂ ಇಷ್ಟ ಬಂದಂಗೆ ಆಡ್ತಾ ಇದೆ. ಅವ್ವ ಮದ್ವೆ ಹಾಕಿಲ್ಲ ಅಂದ್ರೆ ಯಾತಿ ಕೈಕಿಲ್ಲ ಯಾತಿ ಕೈಕಿಲ್ಲ ಹೇಳು ಹೇಳು ಅಂತಂದ್ರೆ ನಾನು ಏನು ಹೇಳನೆ? ಪೂಜಾ ಪೂಜಾ, ಏ ಸಂಜೆ ಗಂಟೆ ಒಂದು ಬಾಕ್ಲ ಕೂತ್ಕೊತಿದ್ದೀರಾ, ಬಾಕ್ಲ ತೆಗಿ ಬೈಲಿ. ಮನು ಅವ್ವ ಬಂದು ಮಾಡಕ್ತೀನಿ.
ಪೂಜಾ ಪೂಜಾ.
ಏ ಮಾಡ್ಗು, ಅವ್ವ ಬತ್ತೆ ಅಂತ ಆಡು. ಇಷ್ಟೊತ್ತು ಬೇಕಾ ಬಾಕ್ಲು ತೆಗಿಯಕ್ಕೆ? ಆಯ್ತು. ಪ್ರೇಮ ಬರಹ ಕೋಟಿ ಬರಹ ಬರೆದರೆ ಮುಗಿಯದ ಹಾಡು ಇದು. ಏ, ಏನಿದು ಯಾವಾಗಲೂ ಕೊಟ ಕೊಟ ಅನ್ಕೊಂಡು? ಯಾರು ಫೋನ್ ಮಾಡೋರು ತೆಗ್ದು ಫೋನ್ ಮಾತಾಡು. ಸಂಜೆ ಗಂಟೆ ಬಡ್ಕತೆ ಇರ್ತದೆ. ಏ ತೆಗ್ದು ಎಸ್ಬಿಡ್ತೀನಿ ಇದನ್ನ, ಇಲ್ಲ ಸುಮ್ಮನೆ ಸ್ವಿಚ್ ಆಫ್ ಮಾಡಿ ಬಿಸಾಕು. ಅದು ಏನಂಗೆ ಬಡ್ಕೊಳ್ಳೋದು ಸಂಜೆ ಗಂಟೆ? ಯಾವ ಕಂಪ್ನಿ ಕಾಲು ಕೊಡಿಲಿ, ಸರಿಯಾಗಿ ಮಾಡ್ತೀನಿ ಅವ್ರಿಗೆ. ಸರಿಯಾದ ಕೆಲಸ ಕೊಡಿಲಿ ಫೋನ. ಸರಿ ಅದೆಲ್ಲ ಇರಲಿ, ನೀರು ಈಗ ರೆಡಿಯಾಗು. ಅಣ್ಣ ಬರೋನಿಲ್ವಾ? ಏನೋ ಪರ ಮಾಡಾರಂತೆ ಹೋಗಿರಿ ಅಂತ ರೆಡಿಯಾಗು. ಪ್ರೇಮ ಬರಹ ಕೋಟಿ ಬರಹ ಬರೆದರೆ ಮುಗಿಯದ ಹಾಡು ಇದು. ಸಂಜೆ ಗಂಟೆ ಇವನೇನಕ್ಕಿಂತ ಫೋನ್ ಮಾಡ್ತಾ ಕೂತಿದ್ದನು, ಒಬ್ಬ ಅಂತ ಹೇಳ್ತಿದ್ದಾನೆ. ಥೂ, ಅರ್ಥನೇ ಮಾಡ್ಕೊಳ್ಳಲ್ಲ ಇವನಂತೂ. ಕೊಡಿಲಿ, ಅದು ಯಾವ ಕಂಪ್ನಿ ಕಾಲ ನಾನು ಮಾಡ್ತೀನಿ ಕೊಡಿಲಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಎಲ್ಲ ಚಾನಲ್ ಬಂದು ನಾಲ್ಕು ಸ್ಟೋರಿ ಮಾಡೋ ಸ್ಟೋರಿ ಇತ್ತು, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.